ಹಾಯ್, ಹಲೋ, ನಮಸ್ತೆ.
Welcome welcome back to my channel. So ಇವತ್ತು ಸ್ಟಾರ್ಟಿಂಗ್ ನಮ್ಮ ಅಕ್ಕನ <laughs> ಹೇಳಿಬಿಟ್ಲು ನಾವು ವಿಡಿಯೋ ಮಾಡೋ ಟೈಮಲ್ಲಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಮದುವೆ ಹಿಂದಿನ ದಿನದ ವ್ಲಾಗು, ಅಂದರೆ ಮೆರವಣಿಗೆ ಮತ್ತು ಒಂದು ಸ್ವಲ್ಪ Reception ಥರ ಬಂದಿರೋ ಬೀಗರನ್ನ ಎದುರುಗೊಳ್ಳೋದು, ಮೆರವಣಿಗೆ ಅಂಥೇಳಿ ಬ ಎದುರುಗೊಳ್ಬೇಕಲ್ಲ, ಬೀಗರು ಬರ್ತಾರೆ ಅವತ್ತಿನ ದಿನದ ವ್ಲಾಗು. ಸೊ ಹಾಗಾಗಿ ಒಂದು ಸ್ವಲ್ಪ ಮೆರವಣಿಗೆನೂ ಇಟ್ಕೊಂಡು ಬಿಡೋಣ, ಟೈಮ್ ಇರ್ತೈತಿ ಅಂಥೇಳಿ ಮೆರವಣಿಗೆನ ಒಂದು ಮಧ್ಯಾಹ್ನ ಹಂಗೆ ಫಿಕ್ಸ್ ಮಾಡ್ಕೊಂಡ್ರು. ಸೊ ಹಂಗಾಗಿ ಮೆರವಣಿಗೆನ ನಾವು ನಮ್ಮೂರಲ್ಲೇ ಸಿದ್ದೇಶ್ವರನ ದೇವಸ್ಥಾನ ಅಂತ ಇದೆ, ಮೆಣಸಿನ್ಕಾಯಿ A P M C market ಒಳಗಡೆ, ಮೆಣಸಿನ್ಕಾಯಿ ಮಾರ್ಕೆಟ್ ಒಳಗಡೆ. ಸೊ ಅಲ್ಲಿಂದ ಮೆರವಣಿಗೆ ಮಾಡೋಣ ಅಂತ ಹೇಳಿ ಡೈರೆಕ್ಟ್ ನಾನು ನಾನು ವಿಡಿಯೋ ಮಾಡಿದ್ದು ರೆಡಿ ಆಗಿದ್ದೆಲ್ಲ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ನಾನು ದೇವಸ್ಥಾನದಿಂದನೇ ವಿಡಿಯೋ ತೊಗೊತಾ ಇದ್ದೀನಿ. ಇವರೆಲ್ಲ ನಮ್ಮ ಅತ್ತೆಯರು ಅತ್ತೆಯರು ಮೂರು ಜನ ಚಿಕ್ಕಮ್ಮ ಚಿಕ್ಕಮ್ಮಂದರು. ಸೊ ಇವ್ರು ಮುಂದಿರೋ ಮೂರು ಮಂದಿನೂ ಆಂಟಿ, ಅವ್ರ ಹಿಂದ್ಗಡೆ ಇರೋರು ನಮ್ಮ ಅತ್ತಿ, ನಮ್ಮ ಅಕ್ಕ, ಇನ್ನು ಅಕ್ಕಿ ಏನು ನಮ್ಮ ಅಕ್ಕನ ಆಗ್ಬೇಕು ಅಕ್ಕಿನೂ. ಸೊ ಹಾಗಾಗಿ ಏನು ನಾನು ದೇವಸ್ಥಾನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೀಗರೆಲ್ಲ ಬಂದಿದ್ದರು ನಾನು ಹೋಗೋದ್ರಲ್ಲೇ. ಆಮೇಲೆ ಏನೋ ಬೀಗರಿಗೆ ಏನೇನು ನೀರು ಕೊಡೋದು, ಏನೋ ಸಕ್ಕರೆ ಫೇಬಿ ಮಹಾ ಏನೇನು ಫಾರ್ಮಾಲಿಟೀಸ್ ಇರ್ತಾವೆ ಅವ್ನು ಮಾಡಿದ್ರು. ಅದಾದಮೇಲೆ ಹುಡುಗ ಹುಡುಗಿನೂ <clears throat> ರೆಡಿಯಾಗಿ ಬಂದರು. ಇನ್ನು ಇವ್ರು ಶೋಭಕ್ಕ ಅಂಥೇಳಿ. ಸೊ ಅಕ್ಕ ಅವ್ರು ನಮ್ಮ ಹರ್ಷನ್ ಕಡೆ ದೊಡ್ಡಮ್ಮನ ಮಗಳ ಏನು ಅಕ್ಕ ಆಗ್ತಾಳೆ ಅವಳು ನಮ್ಮಂಗೆನೆ. ಸೊ ಅದಾದಮೇಲೆ ಇವ್ರು ಐದು ಮಂದಿ ಇರ್ತಾರೆ, ಅವ್ರಿಗೆ ಐದು ಮಂದಿ ಏನೋ ಐದು ಗಿತ್ತೆಯರು ಅಂಥೇಳಿ ಏನೋ ಐದು ಮಂದಿ ಕುಂದ್ರಿಸಿ ಆರತಿ ಮಾಡ್ತಾರೆ. ಇನ್ನು ಈಕಿ ನಮ್ಮ ಮಾವನ ಮಗಳನ್ನ ಅಕ್ಕಳ, ಈಕಿ ಈಗ ಶಿಲ್ಪ ಇದ್ದಾಳಲ್ಲ, ಮದುವೆ ಆಗ್ತಾ ಇದ್ದಾಳೆ ನಮ್ಮ ತಮ್ಮನ ಹೆಂಡತಿ ಲೀಲಾವತಿ. ಸೊ ಅವರ ಮಮ್ಮಿಯ ದೊಡ್ಡಪ್ಪನ ಮಗಳಾಗ್ತಾಳೆ ಅವಳು ಗಾಯತ್ರಿ ಅಂಥೇಳಿ. ಸೊ ಹಂಗಾಗಿ ಅಕ್ಕಿ ನಾನು ಎಲ್ಲ ಒಟ್ಟಿಗೆ ನಾವು ಓದಿದ್ದು. ಅವಳು ನನಗಿಂತ ಒಂದು ವರ್ಷ ಕಡಿಮೆ ಇದ್ಲು, ಒಟ್ಟಿಗೆ ಹೋಗ್ತಿದ್ವಿ ಇಬ್ಬರು, ಇದೇ ಏರಿಯಾದಲ್ಲೇ ಇದ್ಲಲ್ಲ ಅವಳು, ಹಾಗಾಗಿ ಒಟ್ಟಿಗೆ ಹೋಗ್ತಿದ್ವಿ. ಅದೇನೋ ಫನ್ನಿ ಫನ್ನಿಯಾಗಿ ಕಾಮಿಡಿಯಾಗಿ ಮಾಡ್ತಾಯಿದ್ವಿ, ನೀನು ಬೀಗ್ರಾ ನೀನು ಬೀಗ್ರಾ ಅಂತಂದು, ಹ್ಞೂಲೇ ನಾನು ಬೀಗ್ ಬೀಗ್ತಿ ಅಂತ ಹಾಗೆ ಹಿಂಗೆ ನಾನು <clears throat> ಮಾತಾಡ್ತಾಯಿದ್ಲು. ಸೊ ಅದೊಂದು ಸ್ವಲ್ಪ ಹೋಗ್ತಾ ಇತ್ತು ಅಷ್ಟೇ ಕಾನ್ವೊಕೇಶನ್ ನಮ್ಮದು. ಸೊ ಅದಾದಮೇಲೆ ಇವಳು ನಮ್ಮ ಸಣ್ಣ, ನಾವು ಮೂರು ಜನ ಹೆಣ್ಮಕ್ಳು ಅಂತ ಹೇಳಿದ್ವಲ್ಲ, ಈ ಫುಲ್ ಒಂದು ನಮ್ಮ ಖಾನ್ದಾನ್ದೊಳಗೆ ಈಕೆ ಒಬ್ಬಾಕಿ, ನಾನು ನಮ್ಮ ಅಕ್ಕ ಮೂರು ಜನ. ಸೊ ಹಂಗಾಗಿ ಇವಳು ಕೂಡ ಬೆಂಗಳೂರಲ್ಲೇ ವರ್ಕ್ ಮಾಡೋದು, ಇದು ಅವ್ರ ಮಮ್ಮಿ. ಸೊ ಹಂಗೆ ಅವಳು ನನ್ನೊಂದು ಫೋಟೋ ತೆಗಿ ಲತಕ್ಕ ಅಂದ್ಲು, ಹಾಗೆ ಒಂದು ಫೋಟೋ ತೆಗಿತಾ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಇಲ್ಲಿ ಕಾಕಂದ್ರೆ ಇಬ್ಬರು, ಇನ್ನು ನಮ್ಮ ಮನೆಯವರು ಮತ್ತು ಮಾಮ ಅವರೆಲ್ಲ ನಿಂತ್ಕೊಂಡಿದ್ರು.
ಸೊ ಎಲ್ಲರದು ಒಂದು ಹಾಗೆ ವಿಡಿಯೋ ತೊಗೊಂಡೆ. ಸೊ ನೋಡಿರಿ, ನಮ್ಮ ಅಕ್ಕ ಏನು ಕಲಂಕಾರಿ ಕ್ರೇಪ್ ಮೈಸೂರು ಸಿಲ್ಕ್ ಒಳಗೆ ಈ ಥರ ತೊಗೋಬೇಕಂತ ಭಾಳ ಅಂದ್ಕೊಂಡೆ ನಾನು. ನಾನು ಅಂದ್ಕೊಂಡೆ, ನನಗೆ ತಗೊಳಕ್ಕಾಗಲಿಲ್ಲ. ಅಕ್ಕಿ ದಾವಣಗೆರೆಗೆ ಹೋಗಿ ಹುಡ್ಕೊಂಡು ತಗೊಂಡ್ಲು. ಚೆನ್ನಾಗೈತಿ ಮಾತ್ರ, ಸಖತ್ತಾಗಿ ಕಾಣಿಸ್ತಾ ಇತ್ತು ಸೀರೆ ಬ್ಲೌಸು ಇಬ್ಬರು ಅವಳದು. ಸೊ ಇನ್ನು ಈ ಸಾರಿ ಬಂದುಬಿಟ್ಟು ನನಗೆ ಏನು ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸಿದ್ರಲ್ಲ, ಸೊ ಅದನ್ನು ನಾನು ಆಲ್ರೆಡಿ ಪ್ರಮೋಷನ್ ಮಾಡಿಬಿಟ್ಟಿದ್ದೆ. ಬಟ್ ಬ್ಲೌಸ್ ಯೂಸ್ ಏನು ಹೊಲಿಸಿರಲಿಲ್ಲ ಅಂತ ಇವತ್ತಿನ ಫಂಕ್ಷನ್ಗೆ, ನೈಟ್ ಫಂಕ್ಷನಿಗೆ ಗ್ರ್ಯಾಂಡ್ ಕಾಣಿಸ್ತೈತಿ ಅಂತ ಏನು ಮಾಡಿದೆ, ಹೊಲಿಸಿ. ಸೊ ಇದನ್ನ ಇವತ್ತು ನಾನು ವೇರ್ ಮಾಡಿದ್ದೀನಿ. ಸೊ ಹೆಂಗೆ ಕಾಣಿಸ್ತೈತಿ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಸೊ ಅದಾದಮೇಲೆ ಇವರು ದೇವ್ರಿಗೆಲ್ಲ ಕೈ ಮುಗ್ದು ಆಮೇಲೆ ಕರ್ಕೊಂಡು ಬರೋದು ಮಾಡ್ತಾರಲ್ಲ, ಅಲ್ಲೇ ನಿಂತ್ಕೊಂಡು. ಈಗ ಮದುಮಕ್ಕಳು ಅದು ಇದು ಅಂದ ತಕ್ಷಣ ನಿಂತು ನಿಂತಲ್ಲೇ ಫೋಟೋ ಸೆಷನ್ಸ್ ಎಲ್ಲ ನಡೀತಾ ಇರ್ತಾವಲ್ಲ, ಹಾಗಾಗಿ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮೆರವಣಿಗೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅದೇ ಕಲ್ಯಾಣ ಮಂಟಪದಲ್ಲೇ, ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲೇ ಇದ್ರು, ಅವ್ರದ್ದು ಒಂದು ಮದುವೆ ನಡೀತಾ ಇತ್ತು. ಅವರು ಸಖತ್ ಗ್ರ್ಯಾಂಡಾಗಿಯೇ ಮಾಡ್ತಾಯಿದ್ರು. ರಾಜು ಯಾವಾಗ, ಹಾಂ ರಾಜು ಕೂಡ ಶನಿವಾರ ದಿನ ಬೆಳಗ್ಗೆ ಬಂದರು. ಅವ್ರಿಗೆ ರಜೆ ಇಲ್ಲದ ಕಾರಣ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಐತಿ, ಹಾಗಾಗಿ ಸ್ಯಾಟರ್ಡೆ ಸಂಡೇ ರಜೆ ಇರ್ತೈತಲ್ಲ, ಆ ಕಾರಣಕ್ಕೆ ಒಂದು ಟೂ ಡೇಸ್ ಅವರು ಬಂದರು ಮದುವೆಗೆ ಅಂಥೇಳಿ. ಸ್ಯಾಟ್ ಸಂಡೇ ಇದ್ದಿದ್ದಕ್ಕೆ ಬಂದರು, ಇಲ್ಲ ಅಂದಿದ್ರೆ ಅವ್ರಿಗೆ ರಜೆ ಹಾಕೊಂಬರೋಕೆ ಆಗ್ತಿರ್ಲಿಲ್ಲ. ಸ್ಯಾಟರ್ಡೆ ಸಂಡೇ ಇರೋದ್ರಿಂದನೂ ಹೆಲ್ಪ್ಫುಲ್ ಒಂಥರ ನಮಗೆ. ಸೊ ಹಂಗಾಗಿ ರಾಜು ಅವತ್ತಿನ ದಿನ ಮಾರ್ನಿಂಗ್, ಅಂದರೆ ಇದು ಸ್ಯಾಟರ್ಡೇ ಆಗಿದ್ದಲ್ಲ, ಸೊ ಅವತ್ತಿನ ಮಾರ್ನಿಂಗ್ ಬಂದರು. ಸೊ ಅದಾದಮೇಲೆ ಮೆರವಣಿಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಇದೊಂಥರ ಡಿಫ್ರೆಂಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಅನ್ನೋ ಥರ ಜೀಪ್ ಚೆನ್ನಾಗಿತ್ತು. ಮೆರವಣಿಗೆ ಅನ್ನೋದು ಫಿಕ್ಸ್ ಇರಲಿಲ್ಲ, ಮಧ್ಯಾಹ್ನ ಮೇಲೆ ಫಿಕ್ಸ್ ಮಾಡ್ಕೊಂಡ್ವಲ್ಲ. ಸೊ ಎಲ್ಲ ಗಡ್ಬಡಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಆದವು. ಅದಾದಮೇಲೆ ಆ ಜೀಪಲ್ಲಿ ಕೂಡ ಹಿಂಗೆ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ರು. ಸೊ ಸುಮಾರು ಜನ ಕೇಳಿದ್ರಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ, ನೀವು ಅಷ್ಟೇ ಇದ್ದೀರಾ, ರಾಜು ಅವ್ರು ಇಲ್ವೇನೋ ಅಂತ ಹೇಳಿ. ಸೊ ಅವರು ಲಾಸ್ಟ್ ವೀಕ್ ಅದೇ ನನ್ನ ಮತ್ತೆದು ತಿಂಗಳ ಕಾರ್ಯದಲ್ಲಿ ಬಂದು ಹೋದರು. ಈ ಮದುವೆಗೆ ಅಂತ ಹೇಳಿದರೆ ಒಂದು ವೀಕ್ ಗಂಟ್ಲೆ ರಜೆ ಹಾಕ್ಕೊಂಡಿರೋಕ್ಕಾಗಲ್ಲಲ್ಲ. ಸೊ ಹಂಗಾಗಿ ಮದುವೆ ದಿನ ಬರ್ತೀನಿ, ಮದುವೆ ಹಿಂದಿನ ದಿನ ಮದುವೆ ದಿನ ಬರ್ತೀನಂತ ಅಂತ ಹೇಳಿ ಹೇಳೋಗಿದ್ರು. ಸೊ ಹಾಗಾಗಿ ಅವ್ರು ಇರಲಿಲ್ಲ ಅಷ್ಟೇ, ಬಟ್ ಮದುವೆಗೆ ನಮ್ಮ ಜೊತೆ ಬಂದು ಜಾಯಿನ್ ಆದರು. ಸೊ ಈಗ ಮೆರವಣಿಗೆ ಹೋಗ್ತಾ ಇದ್ವಿ ನೋಡಿರಿ. ಸೊ ಮೆರವಣಿಗೆ ಅಂತ ಹೇಳಿದರೆ ಅದರಲ್ಲಿ ಮ್ಯೂಸಿಕ್ಕು ಸಾಂಗ್ಸು ಇದ್ದೇ ಇರ್ತಾವಲ್ಲ. ಸಾಂಗ್ಸ್ ಅಂತೂ ಖತರ್ನಾಕ್ ಆಗಿರ್ತವೆ, ನಿಂತಲ್ಲಿ ನಿಲ್ಲಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ಹಂಗಿರ್ತವೆ ಸಾಂಗ್ಗಳು. ಡ್ಯಾನ್ಸ್ ಮಾಡ್ಬೇಕಂತ ಅನಿಸ್ತೈತಿ. ಬಟ್ ಅದು ಮಾರ್ಕೆಟ್ ಅಂತ ಹೇಳಿದ್ನಲ್ಲ ನಾನು, ಮಾರ್ಕೆಟ್ ಅಂತ ಹೇಳಿದ್ರೆ ಎಲ್ಲ ಗೊತ್ತಿದ್ದ ಜನನೂ ಇರ್ತಾರೆ, ದೊಡ್ಡ ದೊಡ್ಡ ಜನ ಇರ್ತಾರೆ, ಸುಮ್ಮನೆ ಚಂದ ಅನ್ಸಲ್ಲ ಅಂಥೇಳಿ ನನ್ಗೆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ಬೇಕಂತ ಅನ್ಸಾಕುಂತಿತ್ತು. ಬಟ್ ದೊಡ್ಡರು ಇರ್ತಾರೆ, ಸುಮ್ಮನೆ ನಮಗೂ ಚಂದ ಅನ್ಸೋದಿಲ್ಲ ಅಂತ ನಮ್ಮ ಅತ್ತೆಯರು ಬೇಡ ಇಲ್ಲಿ ಬೇಡ ಮುಂದೆ ಮಾಡುವಂತಿ ಅಂತ ಅಂದರು. ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕನ ಮತ್ತು ಹಂಗೆ ಸುಮ್ಮ ಕತ್ ಕುಣ್ದಂಗೆ ಕುಣಿದ್ವಿ ಮಾಡಿದ್ವಿ ಅಂದ್ರೆ ಚಂದ ಅನ್ಸೋದಿಲ್ಲ. ಒಂದು ಡಿಗ್ನಿಟಿ ನಾವು ಕೂಡ ಮೇಂಟೈನ್ ಮಾಡ್ಬೇಕಾಗ್ತತಿ. ಹಾಗಾಗಿ ಅಲ್ಲಿ ಮುಂದೆ ನೋಡೋಂತಿ ಸುಮ್ಮನಿರು ಅಂತ ಅಂದರು. ಅವ್ರು ನಾನು ಒಳ್ಳೇದಕ್ಕನ ಹೇಳಿದ್ದು.
ನಿಜ ಅದು. ಸೊ ಹಾಗಾಗಿ ಅದನ್ನ ಅಂದೆ, ಅಯ್ಯೋ ಅತ್ತಿ ಮ್ಯೂಸಿಕ್ ಕೇಳಿ ಆಗ್ತಿಲ್ಲ ಮಾಡಿಬಿಡ್ತೀನಿ ಅಂತ, ಬ್ಯಾಡ ಸುಮ್ಮನಿರಲಿ ಅಂದ್ರೆ. ಹಾಗಾಗಿ ಮುಂದ್ಗಡೆ ನಾವು ಡ್ಯಾನ್ಸ್ ಮಾಡಿದ್ರಾಯ್ತು ಅಂಥೇಳಿ ಇಲ್ಲೆಲ್ಲರೂ ಸೇರಿ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಅವರು ಬೆಂಗಳೂರಿಂದ ಬಂದಿರೋ ಹುಡುಗರು ಮತ್ತು ನಮ್ಮ ಆಂಟಿ ಮಕ್ಕಳು ಅವರೆಲ್ಲರೂ ಮಾಡಕ್ಕೆ ಕುಂತಿದ್ರು. ಹಾಗಾಗಿ ಅವ್ರದ್ದು ಒಂಚೂರು ವೀಡಿಯೋ ತೊಗೊಂಡೆ. ಒಂಥರ ಮೆರವಣಿಗೆ ಇದ್ರೆ ಚಂದ ಅಂತ ಅನಿಸ್ತೈತೆ ಅವತ್ತಿನ ದಿನ, ಒಂಥರ ಕ್ರೇಜುನು ಅನಿಸ್ತೈತಿ. ಫುಲ್ ಬಾಡಿಗೆ ಒಂಥರ ಏನೋ ಎನರ್ಜಿ ಬಂದುಬಿಡ್ತೈತಿ ಡ್ಯಾನ್ಸ್ ಗೀನ್ಸ್ ಅಂತ, ಖುಷಿನೋ ಖುಷಿ ಅವತ್ತಿನ ದಿನ. ಸುಮಾರು ದಿನ ಆಗಿತ್ತು ಎಲ್ಲರೂ ಸೇರಿ, ಈ ಫಂಕ್ಷನಿಂದ ಸುಮಾರು ಎಲ್ಲರೂ ಕೂಡ ಸೇರಂಗಾಯಿತು. ಎಂಗೇಜ್ಮೆಂಟೂ ಕೂಡ ಎಲ್ಲರೂ ಸೇರಿದ್ರು, ಬಟ್ ಆ ಟೈಮಲ್ಲಿ ನಾನು ಬರಲಿಲ್ಲ. ಎಂಗೇಜ್ಮೆಂಟು I think ಸಂಡೇನೇ ಇತ್ತು, ಬಟ್ ಏನೋ ನನಗೆ ಏನೋ ಬೇರೆ ಕೆಲಸ ಇತ್ತು ಅನ್ನೋ ಕಾರಣಕ್ಕೋ ಏನೋ ನಾನು ಎಂಗೇಜ್ಮೆಂಟಿಗೆ ಬಂದಿದ್ದಿಲ್ಲ. ಸೊ ಅವತ್ತು ಕೂಡ ಹೀಗೆ ಎಲ್ಲರೂ ಸೇರಿದ್ರು. ನಮ್ಮ ಕಡೆ ತವ್ರ ಮನೆ ಬಳಗ ಅಂತ ಹೇಳಿದರೆ ಭಯಂಕರ ದೊಡ್ಡ ಬಳಗ. ಇವರ ಅಣ್ಣ ತಮ್ಮಂದ್ರೇ ಐದಾರು ಮಂದಿ ಇದ್ದಾರೆ. ಸೊ ಹಾಗಾಗಿ ದೊಡ್ಡ ಬಳಗ, ಅವ್ರಿಗೆ ಮಕ್ಕಳು, ಮೊಮ್ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಗಂಡನ ಮನೆ ಕೊಟ್ಟಿರ್ತಾರೆ ಅವ್ರ ಕಡೆಯಿಂದ ಒಂಥರ ದೊಡ್ಡ ಫ್ಯಾಮಿಲಿನೇ ನಮ್ಮದು ಉದಯಣ್ಣನವ್ರ ಫ್ಯಾಮಿಲಿ ಅಂತ ಹೇಳಿದರೆ. ಹಾಗಾಗಿ ಅಮ್ಮನ ಕಡೆ ಫ್ಯಾಮಿಲಿ ಅಂತ ಹೇಳಿದ್ರೇ ನಮ್ಮ ಅವ್ವನ ಕಡೆ ಫ್ಯಾಮಿಲಿ ಅಂದ್ರೆ ದೊಡ್ಡ ಫ್ಯಾಮಿಲಿ. ಒಂಥರ ಸೇರಿದಾಗ ಅದೊಂಥರ ಜಾತ್ರೆ ಅನ್ನೋ ಥರನೇ ಇರುತ್ತೆ. ಹಾಗಾಗಿ ನಾವು ಮನೆಯವ್ರ ಮನೆಯವರೇ ಇರೋದು, ಇನ್ನು ಹೊರಗಿನವರು ಯಾರೂ ಇಲ್ಲ ಇಲ್ಲಿ. ಈ ಮೆರವಣಿಗೆಯಲ್ಲಿ ಜನ ಯಾರೂ ಇಲ್ಲ, ಏರಿಯಾದವರು ಊರ್ದವರು. ಜಸ್ಟ್ ನಮ್ಮ ರಿಲೇಷನ್ಸೇ, ನಮ್ಮ ಕಡೆಯವರು ಮತ್ತು ಅವ್ರ ಕಡೆ ರಿಲೇಷನ್ಸಿಂದನೇ ಇದು ಮೆರವಣಿಗೆ ಫುಲ್ ತುಂಬಿಟ್ಟಿತ್ತು. ಆ್ಯಕ್ಚುಲಿ ಮೆರವಣಿಗೆ ಅಂದರೆ ಏರಿಯಾದಲ್ಲಿರೋ ಜನ ಎಲ್ಲ ಬರ್ತಾರೆ, ಬಟ್ ಇಲ್ಲಿ ನಮ್ಮವರೇ ನಾವೇ ಒಂದು ರಾಶಿ ಆಗಿಬಿಟ್ಟಿದ್ವಿ. ಸೊ ಅದಾದಮೇಲೆ ಮಾರ್ಕೆಟ್ ಮುಗಿಸ್ಕೊಂಡು ಈ ಕಡೆ ಮುಂದೆ ಬಂದ್ವಿ. ಮುಂದೆ ಬಂದ ತಕ್ಷಣವೇ ಸ್ವಲ್ಪ ಮೆರವಣಿಗೆ ಹಾಗೆ ಮುಂದೆ ಬರ್ತಾನೇ ಇತ್ತು. ಸೊ ಮೆರವಣಿಗೆಯಲ್ಲಿ ಎಲ್ಲರೂ ಸುಮಾರು ಜನ ಡ್ಯಾನ್ಸ್ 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 ಡ್ಯಾನ್ಸ್, ಅದ್ರಲ್ಲಿ ಹಾಕೋ ಮ್ಯೂಸಿಕ್ಗಳಂತೂ ಸಖತ್ತಾಗಿದ್ವು. ಸೊ ನನಗೂ ಆಗಲಿಲ್ಲ, ಹಂಗಾಗಿ ಇನ್ನೇನು ಮತ್ತೆ ಹೋಗಿ ಹೋಗಿ ಮಾಡಿ ಹೋಗ್ರಿ ಅಂತಂದ್ರೆ ಆಮೇಲೆ ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಲೈಟಾಗಿ ನಾನು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿದೆ. ಅದಾದಮೇಲೆ ಎಲ್ಲರೂ ಸೇರಿಕೊಂಡು ಮುಂದೆ ಮಾಡಿದ್ದೀವಿ. ಅತ್ತೆಯರನ್ನೂ ಸೇರಿಸ್ಕೊಂಡೀನಿ, ಚಿಕ್ಕಮ್ಮರನ್ನೂ ಸೇರಿಸ್ಕೊಂಡೀನಿ, ಒಂಥರ ಖುಷಿಯಾಗಿರೋಣ ಎಲ್ಲರೂ ಅಂಥೇಳಿ ಎಲ್ಲರೂ ಸೇರಿ ಒಂದೆರಡು ಮೂರು ಸ್ಟೆಪ್ಪನ್ನ ಹಾಕ್ಬಿಟ್ವಿ. ಮಾತ್ರ ಅವರು ಸಖತ್ತಾಗಿ ಕುಣಿದ್ರು. ಆ್ಯಕ್ಚುಲಿ ಅಂದರೆ ನಮ್ಮ ಅತ್ತೆಯರು ಇಬ್ಬರು ಟೀಚರು, ಇನ್ನು ನಮ್ಮ ಚಿಕ್ಕಮ್ಮಂದರು ಮೂರು ಜನ, ಅದರಲ್ಲೊಬ್ಬರು ನಮ್ಮ ಚಿಕ್ಕಮ್ಮನೂ ಕೂಡ ಒಬ್ಬರು ಟೀಚರು. ಆದರೂ ಈ ಥರ ಎಂಜಾಯ್ ಮಾಡೋ ಟೈಮಲ್ಲಿ ನಮ್ಮ ಪೊಸಿಷನು ನಮ್ಮ ಏನಿದೆ ಅಂತ ಹೇಳೆಲ್ಲ ಲೆಕ್ಕ ಹಾಕಬಾರ್ದು. ಈ ಥರ ಫ್ಯಾಮಿಲಿ ಒಳಗೆ ಸಿಕ್ಕಾಗ ಎಂಜಾಯ್ ಮಾಡಿಬಿಡ್ಬೇಕು ಅಂತ ಅವರು ಕೂಡ ಹೇಳಿದರು. ಸೊ ಹಾಗಾಗಿ ಅವರು ಕೂಡ ತುಂಬ ಚೆನ್ನಾಗಿಯೇ ಡ್ಯಾನ್ಸ್ ಮಾಡಿದರು. ಸೊ ನೆಕ್ಸ್ಟ್ ಹಾಕ್ತೇನೆ ಅದನ್ನು. ಒಂಥರ ಈ ನಮ್ಮ ತಮ್ಮನ ಮ್ಯಾರೇಜು ಸಿಂಪಲ್ ಸಿಂಪಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಸಿಂಪಲ್ ಹೋಗಿ ಸಖತ್ ಗ್ರ್ಯಾಂಡಾಗಿಯೇ ಆಗ್ಬಿಡ್ತು. ಒಂಥರ ಸಖತ್ ರಿಚ್ ರಿಚ್ ಆಗಿಯೇ ಅಂತ ಅನಿಸ್ಬಿಡ್ತು.
ಮೆರವಣಿಗೆ ಆಗಲಿ ಅಥವಾ ಈ ಡೆಕೋರೇಷನ್ ಆಗಲಿ, ಅದೊಂಥರ ಫನ್ನಿ ಡ್ಯಾನ್ಸು ಎಂಜಾಯ್ಮೆಂಟು ಎಲ್ಲ ಸಖತ್ತಾಗಿಯೇ ಒಂಥರ ತುಂಬ ಅದ್ಧೂರಿಯಾಗಿಯೇ ಡ್ಯಾನ್ಸ್ ಆಗಿಬಿಡ್ತು. ಅಲ್ಲ <clears throat> ಡ್ಯಾ ಅಲ್ಲ ಅದ್ಧೂರಿಯಾಗಿಯೇ ಒಂಥರ ಮದುವೆ ಒಂಥರ ಚೆನ್ನಾಗಿ ಆಗ್ಬಿಡ್ತು. ಅದಾದಮೇಲೆ ಮದುಮಕ್ಕಳನ್ನು ಸಹ ಕರೆಸಿ ಒಂದು ರೌಂಡ್ ಡ್ಯಾನ್ಸ್ ಮಾಡಿಸ್ಬಿಡೋಣ ಅಂಥೇಳಿ ಹತ್ತತ್ರ ಮನೆ ಹತ್ರನೇ ಬಂದ್ವಿ. ಸ್ವಲ್ಪ ಮನೆ ಹತ್ರ ಬಂದ್ವಿ. ಇನ್ನು ಸುಮಾರು ಜನ ಕೇಳ್ತಾ ಇದ್ದರು, ತಮ್ಮನ ಮದುವೆ ತಮ್ಮನ ಮದುವೆ ಅಂದಿದ್ದಕ್ಕೇ ಇನ್ಸ್ಟಾಗ್ರಾಮಲ್ಲಾಗಲಿ ವಾಟ್ಸಪ್ಪಲ್ಲಾಗಲಿ ತಮ್ಮ ಅಂದ ತಕ್ಷಣ ಚಿಕ್ಕಮ್ಮನ ಮಗ, ಇನ್ನು ಇಲ್ಲಿ ರೆಡ್ ಕಲರ್ ಏನು ಶೇರ್ವಾನಿ ಥರ ಹಾಕ್ಕೊಂಡಿದ್ದಾನಲ್ಲ ಇವನು ನಮ್ಮ ತಮ್ಮ, ಸ್ವಂತ ತಮ್ಮ. ಕೇಳಿದ್ರಿ ಇವನ ಮದುವೆ ಯಾಕಕ್ಕ ಏನು ವ್ಲಾಗ್ ಮಾಡಿಲ್ಲ ಏನಿಲ್ಲ ಅಂಥೇಳಿ. ಆ್ಯಕ್ಚುಲಿ ನಾನು ಆ ಟೈಮಲ್ಲಿ ವ್ಲಾಗ್ ಮಾಡ್ತಿದ್ದಿಲ್ಲ. ಇನ್ನೊಂದು ಏನು ಅಂತ ಹೇಳಿದರೆ ಇವನ ಮದುವೆ ಆಗಿದ್ದು ಕರೋನಾ ಟೈಮಲ್ಲಿ, ಫಸ್ಟ್ ಕರೋನಾ ಬಿದ್ದಾಗ ಮದುವೆ ಆಗಿದ್ದು. ಸೊ ಹಾಗಾಗಿ ನಿಮಗೆ ಗೊತ್ತಲ್ಲ ಆ ಟೈಮಲ್ಲಿ ಮದುವೆ ಹೆಂಗಿರ್ತವು ಅಂಥೇಳಿ. ಆ ಟೈಮಲ್ಲಿ ಯಾರೂ ಬರೋಕ್ಕೂ ಆಗಿರಲಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಆ ಮದುವೆಗೆ ನಾನು ಕೂಡ ಇರಲಿಲ್ಲ ಕರೋನಾ ಟೈಮಲ್ಲಿ. ಹಾಗಾಗಿ ಇವನ ಮದುವೆನ ಸ್ವಲ್ಪ ಸ್ವಲ್ಪ ಜೋರಾಗಿಯೇ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ತುಂಬ ಇಷ್ಟೇ ಸಿಂಪಲ್ ಅನಿಸಿದ್ರು ಅದನ್ನ ಅದ್ಧೂರಿಯಾಗಿ ತಗೊಂಡು ಹೋಗಬೇಕು ಅಂಥೇಳಿ ನಾವೆಲ್ಲ ಮಾತಾಡ್ಕೊಂಡು ನಮ್ಮ ಅಕ್ಕ ತಂಗಿಯರು, ಅತ್ತೆಯರು, ಚಿಕ್ಕಮ್ಮರೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂಥೇಳಿ ಮಾಡಾಕುಂತ್ವಿ. ಇನ್ನು ಮನೆ ಹತ್ರನೇ ಬಂದ್ವಿ, ಮನೆಗೆ ಬಂದ್ವಿ. ಸೊ ಮನೆ ಹತ್ರ ಬಂದಾಗ ಇಲ್ಲೂ ಕೂಡ ಹುಡುಗ ಹುಡುಗಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಅದಾದಮೇಲೆ ನಮ್ಮ ಅತ್ತೆಯರು, ಅಕ್ಕ, ಚಿಕ್ಕಮ್ಮ ಎಲ್ಲರನ್ನೂ ಸೇರಿಸ್ಕೊಂಡು ಇಲ್ಲೊಂದು ರೌಂಡ್ ಹಾಕ್ಬಿಟ್ವಿ ನೋಡ್ರಿ ಸ್ಟೆಪ್ಪು. ಫೈನಲ್ ಡ್ಯಾನ್ಸ್ ಅಂತಲೇ ಹೇಳ್ಬೋದು ಇದು. ಬಟ್ ಸಖತ್ ಲೆಂತಿ ಲೆಂತಿ ಆಗಿತ್ತು. ಹಾಗಾಗಿ ನಾನೊಂದು ಸ್ವಲ್ಪ short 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 ಮಾಡಿ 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 ಹಾಕಿದ್ದೀನಿ. ಸ್ವಲ್ಪ ಓಡಿಸಿ ಓಡಿಸಿನೇ ಸುಮಾರು ಆಗ್ಬಿಡ್ತಂದ್ರೆ ಜನ ನೋಡೋಕ್ಕೂ ಇಷ್ಟಪಡಲ್ಲಲ್ಲ. ಹಾಗಾಗಿ ಒಂದು ಸ್ವಲ್ಪ ಅದೇ ಒಂದು ಫೈವ್ ಮಿನಿಟ್ಸ್ ಇದ್ದೆ ಅದನ್ನ ಟೂ ಸಮಥಿಂಗ್ ಮಾಡ್ಕೊಂಡು ಮಾಡಿಕೊಂಡು ವಿಡಿಯೋನ ನಾನು ಎಡಿಟ್ ಮಾಡಿದ್ದೀನಿ. ಸೊ ಎಲ್ಲ ಡ್ಯಾನ್ಸ್ ಗೀನ್ಸ್ ಎಲ್ಲ ಮುಗೀತು. ಇನ್ನು ಮನೆಗೆ ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂತ ಮಾಡ್ತಾರೆ. ಊರಲ್ಲೇ ಮದುವೆ ಇದ್ಬಿಟ್ರೆ, ಅಂದರೆ ಹುಡುಗನ ಮನೆ ಕಡೆ ಮನೆ ಮದುವೆ ಇದ್ದರೆ ನಮ್ಮ ಕಡೆ ಫಸ್ಟು ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ಮಳೆ ಬೇಡಿಸೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಇನ್ನು ಹುಡುಗಿ ಕಡೆ ಮನೆ ಮದುವೆ ಇದ್ಬಿಟ್ರೆ ಮದುವೆ ಮುಗಿಸ್ಕೊಂಡೇ ಕರ್ಕೊಂಬರೋ ಶಾಸ್ತ್ರ ಮಾಡ್ತಾರೆ. ಬಟ್ ಹುಡುಗನ ಕಡೆ ಇತ್ತು ಅಂತ ಹೇಳಿದರೆ ಮೊದಲೇ ಈ ಥರ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ತಾರೆ. ಸೊ ಅದಕ್ಕೆ ಎಲ್ಲ ಕಡೆಯೂ ಹೆಂಗೆ ಮಾಡ್ತಾರೆ ಹಾಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿರ್ತೈತೆ ಅಷ್ಟೇ ನಮ್ಮದು. ಹುಡುಗ ಹುಡುಗಿ ಹೊರಗೆ ನಿಂತ್ಕೊಂಡೇ ಮಾಡ್ತಾರೆ ಬೇರೆ ಕಡೆ. ಇಲ್ಲೆಲ್ಲ ಹುಡುಗಿನ ಮನೆ ತುಂಬಿಸ್ಕೋಬೇಕಂದ್ರೆ ಹುಡುಗನೇ ಏನು ಅವ್ರು ತಗೊಬಂದಿರೋ ಅದು ನಂಗೆ ಅದು ನಂಗೆ ಗೊತ್ತಿಲ್ಲ ಅದೇನಂತ, ಬಟ್ ಅದನ್ನ ಇಸ್ಕೊಂಡು ಅದಾದಮೇಲೆ ಹುಡುಗಿ ಬಾ ಪಾದ ಪೂಜೆ, ಅದೇನೋ ಹುಡುಗಿ ಪಾದ ಪೂಜೆ ಅಲ್ಲ ಸಾರಿ, ದೇವ.
ಹೊಚ್ಚಲು ಪೂಜೆ ಮಾಡಿ ಅವಳ ಕಡೆಯಿಂದ ಅದಾದಮೇಲೆ ಇವನು ಏನು ಮೊಳೆ ಬಡಿಸೋದು ಅಂತ ಹೇಳಿ ಮಾಡ್ತಾರೆ ನಮ್ಮ ಕಡೆ, ಹೊಚ್ಚಲಿಗೆ ಮೊಳೆ ಬಡಿಸೋದು ಅಂಥೇಳಿ. ಸೊ ಹಂಗಾಗಿ ಅದನ್ನು ಕಾಯಿಂದ ಒಂದು ಸ್ವಲ್ಪ ಟಚ್ ಮಾಡಿ, ಅಂದರೆ ಕಾಯಿಂದನೇ ಮೊಳೆ ಬಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ಒಂದು ಸ್ವಲ್ಪ ಪದ್ಧತಿಗೆ ಕಾಯಿಂದ ಮೊಳೆ ಬಡಿಸಿ ಅದಾದಮೇಲೆ ಕಲ್ಲು ತಗೊಂಡು ನೀಟಾಗಿ ಅದನ್ನು ನೀಟಾಗೂ ಬಡಿಯಂಗಿಲ್ಲ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕ್ರಾಸಾಗಿ ಮೊಳೆ ಬಡಿದು ಹುಡುಗಿನ ಒಳಗೆ ಕರ್ಕೊಳ್ಳೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ನೆಕ್ಸ್ಟು ಮದುವೆ ಆದಮೇಲೂ ಕೂಡ ಒಂದು ಮನೆ ತುಂಬಿಸ್ಕೊಳೋ ಶಾಸ್ತ್ರ ಮಾಡ್ತಾರೆ. ಅದನ್ನು ನಾನು ಏನು ನೆಕ್ಸ್ಟ್ ವ್ಲಾಗಲ್ಲಿ ಮದುವೆ ವ್ಲಾಗ್ ಅಂತಲೇ ನಾನು ಹಾಕ್ತೀನಿ. ಸೊ ಅದರಲ್ಲಿ ಆ ವಿಡಿಯೋನ ಆ್ಯಡ್ ಮಾಡ್ತೀನಿ. ಅದಾದ್ಮೇಲೆ ಮನೆ ತುಂಬಿಸ್ಕೊಂಡ್ಮೇಲೆ ಸೊ ಮನೆಗೆ ಬಂದಿರ್ತಾಳೆ ಅಂತ ಹೇಳಿದರೆ ಅವಳಿಗೆ ಅವನಿಗೆ ಇಬ್ಬರಿಗೂ ಹಾಲು ಕೊಟ್ಟು ಸೊ ಹಾಲು ಕುಡಿಸಿ ಅದಾದಮೇಲೆ ಕಲ್ಯಾಣ ಮಂಟಪ ಕರ್ಕೊಂಡು ಹೋಗೋ ಶಾಸ್ತ್ರ ಮಾಡ್ತಾರೆ. ಇನ್ನು ಮನೆಗೆ ಬಂದಿದ್ಲಲ್ಲ ಫಸ್ಟ್ ದಿನ ಅಂಥೇಳಿ ದೇವ್ರ ಮನೆಯಲ್ಲಿ ಹಸ್ತಾನ ಇದು <clears throat> ಕೆಂಪು ನೀರಿಂದ ಹಸ್ತಾನ ಬರೆಸ್ತೀವಿ ನಮ್ಮ ಕಡೆ. ಸೊ ಹಂಗಾಗಿ ಅದನ್ನೂ ಕೂಡ ಮಾಡಿಸಿದ್ವಿ. ಅದಾದಮೇಲೆ ಇನ್ನೇನು ಕಲ್ಯಾಣ ಮಂಟಪಕ್ಕೆ ಹೋಗಬೇಕಾಗಿತ್ತು. ಮತ್ತು ಹಿರಿಯರು ಇರ್ತಾರಲ್ಲ, ಈಕಿನ ನಮ್ಮ ಚಿಕ್ಕಮ್ಮ ಕಾಕನ ಹೆಂಡತಿ ಹರ್ಷ ಅಂತ ಹೇಳಿದ್ನಲ್ಲ, ಇವ್ರ ಮಮ್ಮ ಅವ್ರ ಮಮ್ಮಿ. ಸೊ ಹಿರಿಯರು ಯಾರ್ಯಾರು ಇರ್ತಾರೆ ಅವ್ರವ್ರಿಗೆ ಕಾಲು ಬೀಳಿಸಿ ಆಶೀರ್ವಾದ ತೊಗೋಬೇಕಲ್ಲ ಮನೆಗೆ ಫಸ್ಟ್ ಟೈಮ್ ಬಂದಾಗ. ಹಾಗಾಗಿ ಇವಕಿ ನಮ್ಮ ಅಜ್ಜಿ, ದೊಡ್ಡ ಅಜ್ಜಿ, ಈಕೆ ಒಬ್ಬೇಕಿನ ಈಗ ಸದ್ಯದಾಗ ಇರೋದು ನಮ್ಮ ಅಜ್ಜ ನಮ್ಮ ಅಜ್ಜಿ. ಅದಾದಮೇಲೆ ಮೆರವಣಿಗೆ ಮತ್ತು ಆ ಮನೆಯಿಂದ ಇನ್ನೊಂದು ಸ್ವಲ್ಪ ಮುಂದಿದೆ ಕಲ್ಯಾಣ ಮಂಟಪ, ನಮ್ಮ ಏರಿಯಾದಲ್ಲೇ ಐತಿ. ಸೊ ಆ ಕಲ್ಯಾಣ ಮಂಟಪಕ್ಕೆ ಈಗ ನಾವು ಹೊರಟೇವಿ ನೋಡ್ರಿ. ವಿಡಿಯೋದವ್ರು ವಿಡಿಯೋ ಮಾಡ್ಕೊತಾ ಇದ್ದಾರೆ, ಬಟ್ ನನ್ನ ವ್ಲಾಗಿಗೆ ನಾನು ವಿಡಿಯೋನ ಆಲ್ಮೋಸ್ಟ್ ಆಲ್ ಕವರ್ ಮಾಡೋಕೆ ನನಗೆ ಪ್ರತಿಯೊಬ್ಬರೂ ಹೆಲ್ಪ್ ಮಾಡಿದ್ರು. ನಮ್ಮ ಮನೇಲಿ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಯಾರು ಕೂಡ ಈಕೆ ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅಂತ ಯಾರು ಏನೂ ಅಂದಿಲ್ಲ. ಎಲ್ಲರೂ ಸಪೋರ್ಟ್ ಮಾಡಿ ನೀಟಾಗಿ ವಿಡಿಯೋ ಮಾಡೋಕೆ ನನಗೆ ಸಪೋರ್ಟ್ ಮಾಡಿದರು. ಸೊ ಅದಾದಮೇಲೆ ಕಲ್ಯಾಣ ಮಂಟಪಕ್ಕೆ ಬಂದ್ವಿ, ಕುಂದ್ರಿಸಿ ಒಂದಿಷ್ಟೊಂದು ಐದು ಮಂದಿ ಆರತಿ ಮಾಡೋ ಪದ್ಧತಿ ಎಲ್ಲ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಆರತಿ ಮಾಡ್ತಾಯಿದ್ವಿ. ಅವಾಗ ನಾನು ಕೂಡ ಆರತಿ ಮಾಡಿದೆ. ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಆಗ್ಬಿಡುತ್ತೆ, ಇದು ಟೈಮೇ ಸಿಗಲ್ಲ ಮನೇಲಿ ಫಂಕ್ಷನ್ಗಳು ಅಂತ ಹೇಳಿದರೆ ಎಷ್ಟು ಟೈಮ್ ಇದ್ರೂ ಕಡಿಮೆನೇ. ಒಟ್ಟಲ್ಲಿ ಇಷ್ಟಿತ್ತು ನೋಡ್ರಿ ಇದು ಹಿಂದಿನ ದಿನದ ಮದುವೆ ಹಿಂದಿನ ದಿನದ ವ್ಲಾಗು. ಸೊ Reception ಅಂತ ಅನ್ಕೊತಾರೆ ಬೇರೆ ಕಡೆ. ಸೊ ನಮ್ಮ ಕಡೆ ಎಲ್ಲ ಹಿಂದಿನ ದಿನ ಅದನ್ನು ಜಸ್ಟ್ ಎದುರುಗೊಳ್ಳೋದು ಬೀಗರನ್ನ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಮದುವೆಗೆ ಮಾರನೇ ದಿನಕ್ಕೆ ಏನು ಬಾಸಿಂಗ ಮತ್ತು ಅರಣ್ಕೋಲ್ ಅಂತನೋ ಏನೋ ಅಂತಾರಂತೆ. ಸೊ ಅವನ್ನೆಲ್ಲ ತೊಗೊಂಬರ್ಬೇಕು, ಇನ್ನು ಅದಕ್ಕೆ ನಾವು ರೆಡಿ ಆಗ್ಬೇಕು, ಮದುವೆಗೆ ಏನೇನು ಪ್ರಿಪ್ರೇಷನ್ ಮಾಡಬೇಕು ಅಂಥೇಳಿ ಅವ್ರನ್ನ ಹುಡುಗ ಹುಡುಗಿನ ಅಲ್ಲಿ ಕುಂದಿರ್ಸಿ, ಇನ್ನು ಈ ಬಾಸಿಂಗ ಅವೆಲ್ಲ ಏನಾಗ್ತವು ಬೇರೆ ಊರಿಂದ ಅಥವಾ ಎಲ್ಲಿಂದನೋ ತರಿಸಿರ್ತೀವಿ. ಅವ್ರು ಬಂದು ನಮ್ಮ ಮನೆಗೆ ಡೈರೆಕ್ಟ್ ಕೊಡೋಂಗಿಲ್ಲ. ಅವ್ರು ಬಂದು ಯಾವ್ದಾರು ದೇವಸ್ಥಾನ ಆಗಲಿ ಅಥವಾ ಇದೇ ಏರಿಯಾದಲ್ಲಿದ್ದರೆ ಅವ್ರ ಮನೆಗೆ ಹೋಗಿ ತರೋ ಪದ್ಧತಿ ಎಲ್ಲ ಮಾಡ್ತೀವಿ. ಬಟ್ ಇಲ್ಲೇ ಒಂದು ದೇವಸ್ಥಾನ ಇದೆ, ಬಸವಣ್ಣನ ದೇವಸ್ಥಾನ ಅಂಥೇಳಿ. ಆ ದೇವಸ್ಥಾನಕ್ಕೆ ಹೋಗಿ ಅವು ಪದ್ಧತಿ ಅದು ದೇವ್ರ ಸಾಮಾನೆಲ್ಲ ತೊಗೊಂಡು ಹೋಗೋದು ಅಥವಾ ಮತ್ತು ಜೊತೆಗೆ ಅದೇನೋ ಜೋಳ ಅಕ್ಕಿ ಅವನ್ನೆಲ್ಲ ತೊಗೊಂಡೋಗಿ ಕೊಟ್ಟು, ಆಮೇಲೆ ಅದನ್ನ ಇಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿರೋ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟು ಒಂದು ಐದು ಮಂದಿ ಐಗಿತ್ತೀಯರು ಅಂತ ಮಾಡ್ಕೊಂಡು ತಗೊಂಡು ಹೋಗಿರ್ತಾರೆ. ಸೊ ಅದನ್ನೆಲ್ಲ ಮಾಡೋ ಒಂಥರ ಪದ್ಧತಿಗಳಿದ್ದಾವೆ. ಸೊ ಇದು ನೋಡಿರಿ ನಮ್ಮ ತಮ್ಮೆಲ್ಲ, ನಮ್ಗೆ ಅವೆಲ್ಲ ಏನು ಐಡಿಯಾ ಇಲ್ಲ, ಗೊತ್ತೂ ಇಲ್ಲ ನಮ್ಗೆ. ಸೊ ಇದು ಈಗ ವಿಡಿಯೋ ಮಾಡ್ಕೊಂಡೇನಲ್ಲ, ಇಂಥವೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಾವು ಮುಂದೆ ಮಾಡ್ಬೇಕಷ್ಟೆ. ನಮ್ಮ ತಮ್ಮ ಇವೆಲ್ಲ ಮಾಡ್ದ ನೋಡ್ರಿ. ಇದು ಅರಣಕೋಲು ಅಂತನೋ ಏನೋ, ಹಾಂ ಅಷ್ಟೇ ಅಂತಾರೆ. ಸೊ ಇವನು ಇಟ್ಟು ಕೂಡ ಪೂಜೆ ಮಾಡೋದು, ಅವಕ್ಕೂ ಕಂಕಣ ಕಟ್ಟೋದು, ಇನ್ನು ಇಲ್ಲಿರೋರಿಗೆ ಐದು ಮಂದಿಗೂ ಕಂಕಣ ಕಟ್ಟೋದು. ಅದಾದಮೇಲೆ ಅದನ್ನು ತೊಗೊಂಡು ಹೋಗಿ ಮನೇಲಿಟ್ಟು ಬೆಳಗ್ಗೆ ಇದನ್ನೇ ನಾವು ಸುರ್ಗಿಗೆ ಇಟ್ಟು ತೋರಿಸ್ತೇನೆ ನಿಮಗೆ. ಸುರ್ಗಿಗೆ ನಾಲ್ಕು ಹತ್ರನೂ ಇಡ್ತಾರೆ. ಅದಾದಮೇಲೆ ಹುಡುಗಿ ಮದುವೆ ಆಗಿ ಮಾರನೇ ದಿನ ಏನೋ ಮಾಮನಿ ಅಂತ ಏನೋ ಮಾಡ್ತಾರೆ, ಅದಕ್ಕೆಲ್ಲ ಏನೋ ಫರ್ದರ್ ಇವೆಲ್ಲ ಪದ್ಧತಿಗಳು ಇದ್ದಾವೆ. ಸೊ ಹಂಗಾಗಿ ಈ ದೇವಸ್ಥಾನಕ್ಕೆ ಹೋಗಿ ಅವ್ನು ತೊಗೊಂಬರೋ ತೊಗೊಂಬರ್ಬೇಕಿತ್ತು. ಸೊ ಹಂಗಾಗಿ ಅವನು ಕೂಡ ತಗೊಂಡು ಇನ್ನೇನು ಮನೆಗೆ ಹೋಗಬೇಕಾಗಿತ್ತು. ಕುತ್ಕೊಂಡು ಹಂಗೆ ಅವನು ಪೂಜೆ ಮಾಡ್ತಾಯಿದ್ರಲ್ಲ. ಸೊ ಹಂಗಾಗಿ ಇದು ಹಿಂದಿನ ದಿನದ ವ್ಲಾಗುನು ಇಷ್ಟ ಆಗಿತ್ತು. ಸೊ ನೋಡಿರಿ ಹೆಂಗಿತ್ತು ಏನು, ಬಟ್ ಅಷ್ಟು ನನಗೆ ಕ್ಯಾಚ್ ಮಾಡೋಕ್ಕಾಗಿಲ್ಲ. ಒಟ್ಟಲ್ಲಿ ಒಂದು ಸ್ವಲ್ಪ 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 ಕ್ಯಾಚ್ ಮಾಡಿದ್ದೇನೆ ವಿಡಿಯೋನ. ಜಾಸ್ತಿ ಅಂತ ಹೇಳಿದರೆ ಗೊತ್ತಲ್ಲ ನಿಮ್ಗೆ, ಮನೆ ಮದುವೆ ಅಂತ ಹೇಳಿದರೆ ಎಷ್ಟು ಜನ ಇದ್ರೂ ಕಡಿಮೆನೇ. ಅದರಲ್ಲೂ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮಲ್ಲಿ ನಾನು <clears throat> video ಎಲ್ಲವನ್ನು ಎತ್ಕೊಂಡಿದ್ದೀನಿ. ಕ್ಯಾಮ್ರಾಮ್ಯಾನ್ಗಳು ಮಾಡಿದ್ದಾರೆ ವಿಡಿಯೋನ, ಬಟ್ ಅವ್ರು ಕೊಡೋ ವಿಡಿಯೋ ಇನ್ನೂ ಲೇಟ್ ಆಕತಿ, ಯಾವಾಗ ಬರ್ತತೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಸೊ ಹೆಂಗೆ ಮದುವೆ ಆಯಿತು, ಹೆಂಗೆ ಪ್ರಿಪ್ರೇಷನ್ ಆಯಿತು, ಏನು ಸೊ ಏನೇನು ಪದ್ಧತಿ ಮಾಡಿದ್ವಿ, ಏನೇನಿಲ್ಲ ಅನ್ನೋ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ನಾನು ಈಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿರಿ, ಈಗೆಲ್ಲ ಪೂಜೆ ಎಲ್ಲ ಆದಮೇಲೆ ಒಬ್ಬೊಬ್ರು ಒಬ್ರಿಗೆ ಅಂದರೆ ಐದು ಮಂದಿ, ನಮ್ಮ ಕಡೆ ಮೂರು ಜನ, ಅವ್ರ ಕಡೆ ಇಬ್ಬರು ಜನ ಅಂತ ಹೇಳಿ, ಒಂದು ಅಕ್ಕ ತಂಗಿಗೆ ಅಂಥೇಳಿ, ಒಂದು ತಾಯಿ ಸ್ಥಾನದಾಗಿರೋರಿಗೆ. ಸೊ ಇವರು ನಮ್ಮ ಚಿಕ್ಕಮ್ಮ ತೊಗೊಂಡ್ರು. ಇನ್ನು ನಮ್ಮ ಅಕ್ಕ, ನಾನು ವಿಡಿಯೋ ಗಿಡಿಯೋ ಮಾಡಬೇಕು ಅಂಥೇಳಿ ಒಂದು ಸ್ವಲ್ಪ ದೂರನೇ ನಿಂತಿದ್ದೆ. ಅನಿವಾರ್ಯ ಆಕಿ ನಮ್ಮ ಅಕ್ಕ ಇಲ್ಲದ ಜಾಗದಾಗ ನಾನು ಹೋಗಿದ್ದೆ ಅಷ್ಟೇ. ಹಾಗಾಗಿ ಸೊ ಇವನ್ನೆಲ್ಲ ತೊಗೊಂಡು ಈಗ ಮನೆಗೆ ಹೋದ್ವಿ. ಮನೆಗೆಲ್ಲ ಇಟ್ಟು, ಸೊ ಮನೆಗೆ ತೊಗೊಂಡೋಗಿಟ್ಟು ಮನೇಲಿ ಪೂಜೆ ಮಾಡಿ, ಅದಾದಮೇಲೆ ನೆಕ್ಸ್ಟು ಇನ್ನೂ ಅಲ್ಲಿ ಹುಡುಗ ಹುಡುಗಿ ಕುಂದರ್ಸಿದ್ರು, ಅವ್ರಿಗೆ ಇನ್ನೂ ಮಾ ಆರತಿ ಅದು ಮಾಡ್ತಾಯಿದ್ರು. ನಾವು ಇವನ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಸೊ ಇನ್ನು ಡೈರೆಕ್ಟ್ ತರೋದಿಲ್ಲ, ಈ ಥರ ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಅದಾದಮೇಲೆ ಮನೆಗೆ ಬಂದು ಕೆಂಪು ಓಕುಳಿ ಅಂತ ಹೇಳಿ ಮಾಡಿ ಆಮೇಲೆ ಒಳಗೆ ಕರ್ಕೊಳ್ಳೋದು ಅಂತ ಹೇಳಿ ಸೊ ಮಾಡ್ತಾರೆ. ಇಷ್ಟು ಇಷ್ಟು ಪದ್ಧತಿಗಳಂತೂ ಅದಾವು. ಸೊ ಇವನ್ ತೊಗೊಂಡು ಬಂದು ಮನೇಲಿ ಅಡುಗೆ ಮನೇಲಿ ಇಡ್ತಾರೆ.
ಇವೆಲ್ಲ ನೆಕ್ಸ್ಟು ದಿನ ಸುರ್ಗಿ ಅಂತ ಹೇಳಿ ಮಾಡ್ತಾರೆ. ಹುಡುಗ ಹುಡುಗಿಗೆ ಅರ್ಶಿನ ಹಚ್ಚೋ ಶಾಸ್ತ್ರ, ಅದಾದಮೇಲೆ ಸುರ್ಗಿ ಅಂತ ಹೇಳಿ ಅದರೊಳಗಡೆನೆ ಒಂದು ಐದು ಮಂದಿ ಕುಂದಿರಿಸಿ ಸ್ನಾನ ಮಾಡಿಸೋದು ಎಲ್ಲ ಮಾಡ್ತಾರೆ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೆಂಗಿರ್ತೈತಿ ಏನು ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಸ್ವಲ್ಪ ಹಿಡ್ದೇನು ಅಷ್ಟೇ, ವಿಡಿಯೋ ಭಾಳ ಮಿಸ್ ಆಗ್ಬಿಟ್ಟವು. ಸೊ ಹಂಗಾಗಿ ಇಲ್ಲಿ ನೋಡ್ರಿ, ಅದನ್ನು ಕೆಳಗಿಡಂಗಿಲ್ಲ, ಜೋಳ ಎಲ್ಲ ಹಾಕಿ ಅದನ್ನು ಕೂಡ ಹಾಕ್ತಾರೆ. ಅದಾದಮೇಲೆ ನಾವು ಕೂಡ ಹೋಗಿ ಫೋಟೋ ಸೆಷನ್ ಮಾಡಿಕೊಂಡು
ಪೂರಿ, ಸಾಗು, ಚಿತ್ರಾನ್ನ ಮತ್ತು ಪಾಯಸ. ಮತ್ತೇನು ಮಾಡ್ರ? ಅನ್ನ, ಸಾಂಬಾರು, ಹಪ್ಳ.
ಊಟ ಎಲ್ಲ ಮುಗಿಸಿದ್ವಿ. ಸೊ ಇಷ್ಟ ಆಗಿತ್ತು ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.